ತ್ರಿವತಿ ದಾಸಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಇಂದು ನಮ್ಮ ಮಧ್ಯೆ ಇಲ್ಲದಿರುವುದು ತುಂಬ ದುಃಖದ ಸಂಗತಿ ಮನೆ ಸಭಾಧ್ಯಕ್ಷರೇ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅನ್ನದಾನ ಶಿಕ್ಷಣ ದಾನ ಅಂತಕ್ಕಂಥ ಶಿಕ್ಷಣ ಕ್ರಾಂತಿ ಮಾಡಿದ ಸಂಸ್ಥಾನವನ್ನು ಮುಂದುವರಿಸಿದ ಹೆಗ್ಗಳಿಕೆ ಡಾಕ್ಟರ್ ಅಪ್ಪನವರಿಗೆ ಸಲ್ಲುತ್ತದೆ ಅಧ್ಯಕ್ಷ ಹನ್ನೆರಡನೇ ಶತಮಾನದ ಶರಣರ ಆಶಯದಂತೆ ಮಹಿಳಾ ಸಮಾನ ಸಮಾಜವನ್ನು ನಿರ್ಮಿಸಲು ಶಿಕ್ಷಣದ ಅವಶ್ಯಕತೆ ಇರುವುದನ್ನು ಪರಿಗಣಿಸಿ ಮಹಿಳೆಯರಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ದೊರಕುವಂತೆ ಮಾಡಿರುವ ಹೆಗ್ಗಳಿಕೆ ಅಪ್ಪವರಿಗೆ ಸಲ್ಲುತ್ತದೆ ಹಾಗೂ ಪೂರ್ವ ಪ್ರಾಥಮಿಕ ಶಾಲೆಯಿಂದ ಹಿಡಿದು ವಿಶ್ವವಿದ್ಯಾಲಯದವರಿಗೆ ಕಟ್ಟಿ ಬೆಳೆಸಿದ ಕೀರ್ತಿ ಹಾಗೂ ಈ ಇವರ ಶಿಕ್ಷಣ ಸಂಸ್ಥೆಗಳನ್ನು ಬಿದರ್ ಕಲಬುರ್ಗಿ ಯಾದಗಿರ್ ರಾಯಚೂರು ಬೆಂಗಳೂರು ಮತ್ತಿತರ ಕಡೆ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸಲಾಗಿದೆ ಇವರು ಸುಮಾರು ಐವತ್ತು ವರ್ಷಗಳ ಕಾಲ ಶಿಕ್ಷಣ ಹಾಗೂ ಸಮಾಜ ಸೇವೆಯಲ್ಲಿ ಸಲ್ಲಿಸಿರುತ್ತಾರೆ ಹಾಗೂ ಎರಡು ಸಾವಿರದ ಮೂರರ ಅವರ ಅವಧಿಯಲ್ಲಿ ಅಜೇತ ಶತ್ರು ಭಾರತ ರತ್ನ ಶ್ರೀ ವಾಜಪೇಯಿ ಪ್ರಧಾನಮಂತ್ರಿ ಆದ ಅವಧಿಯಲ್ಲಿ ಮಹಾನಮತವಾದಂಥ ಶ್ರೀ ಜಗಜ್ಯೋತಿ ಬಸವೇಶ್ವರ ಪುತ್ಥಳಿಯನ್ನು ಸಸತ್ ಭವನದಲ್ಲಿ ಆವರಣದಲ್ಲಿ ಅವರಣಗೊಳಿಸಿರುತ್ತಾರೆ ಪೂಜ್ಯರ ಪಾತ್ರವರು ಇವತ್ತಿನ ಕಲ್ಯಾಣ ಕನ್ನಡ ಭಾಗದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವ್ರು ಕೊಟ್ಟಂಥ ಶಿಕ್ಷ ಮತ್ತು ಶಿಕ್ಷಣ ದಾಶಯತಕ್ಕಂಥದ್ದು ಅನೇಕ ವರ್ಷಗಳಿಂದ ನಡೆದಂಥ ಕಲಬುರಗಿಯಲ್ಲ ರಾಜ್ಯದಲ್ಲಿ ಅವರು ಇವತ್ತು ನಮ್ಮಲ್ಲಿ ಇಲ್ಲ ಅಂದರೆ ನಮ್ಮ ಅತಿ ದುಃಖದ ಸಂಗತಿ ಈ ಸಂತ ಪುರುಷನ ತಂದಕ್ಕೆ ಬೆಂಬಲಿಸಿ ನಾನು ಎರಡು ಮಾತುಕತೆ